ಬೇಕೇ ಬೇಕು. ಧಿಕ್ಕಾರಪ್ಪ ಧಿಕ್ಕಾರ.
ಹೇಳಿದೀವಿ, ಎಕ್ಸಿಕ್ಯೂಟಿವ್ ಹೇಳಿದೀವಿ.
ಈಗ ಸ್ಟಾಫ್ ನಲ್ಲಿ ಲೈನ್ ಮ್ಯಾನ್ಗಳು ಬಹಳ ಕಡಿಮೆ ಇದ್ದಾರೆ. ಎತ್ತೋರು ಅವ್ನ್ ಬರ್ಕತ್ತು ಬರ್ಕತ್ತು ಅಂತ ಬೇಡ್ತಿ ಬಿಟ್ರೆ ಎಲ್ಲಾ ಕಡೆಗೂ ಅವ್ನ ಹಬ್ಬ ಇದ್ ಮಾಡ್ಬೇಕು. ಈ ಮಾರುತಿ ನಗರದಲ್ಲಿ ನೈಟ್ ಕರೆಂಟೇ ಇರಲ್ಲ. ಮಾರುತಿ ನಗರ ಅಲ್ಲಲ್ಲ, ಇಲ್ಲ ಇಲ್ಲ, ಒಂದು ಮಾರುತಿ ನಗರ ಯಾವಾಗ ಕೇಳಿದ್ರು ಲೈನ್ ಟ್ರಬಲ್ ಲೈನ್ ಟ್ರಬಲ್ ಅಂತಾರೆ.
ಮಾರುತಿ ನಗರ.
ನಾವೇನ್ ಮಾಡ್ಬೇಕು? ಈಗ ಹೋಟ್ಲುಗಳಿದ್ದಾರೆ, ಗ್ಯಾರೇಜ್ನವ್ರು ಇದ್ದಾರೆ, ಅವರೆಲ್ಲ ಏನ್ ಮಾಡ್ಕೋಬೇಕು? ಈಗ ಇಷ್ಟ ಇಷ್ಟನ ಇದ್ ಮಾಡೋ ಅಂತ ಜನಗಳಿದ್ರು ಅವ್ರಿಗೆ ತೊಂದರೆ ಮಾಡ್ತಾವ್ರೆ ಅಂದ್ರೆ ಏನ್ ಮಾಡ್ತಾರೆ? ಅದರಿಂದ ಸೂಕ್ತವಾಗಿ ನಮ್ಗೆ ಕರೆಂಟ್ ವ್ಯವಸ್ಥೆ ಮಾಡಕ್ಕೆ ವ್ಯವಸ್ಥೆ ಮಾಡ್ಕೊಡ್ರಿ.
ಬುಕ್ಕಾಪಟ್ಟಣ ಸ್ಟೇಷನ್ ನಲ್ಲಿ ಎಷ್ಟು ಜನ ಲೈನ್ ಮ್ಯಾನ್ಗಳು?
ನನ್ನ ಹೆಸರು ಬುಕ್ಕಾಪಟ್ಟಣ ಮಂಜುನಾಥ್ ಅಂತ, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ. ಇಲ್ಲಿ ಏನಾಗಿದೆ ನಮ್ಮ ಬುಕ್ಕಾಪಟ್ಟಣ ಸೆಕ್ಷನ್ ವ್ಯಾಪ್ತಿ ಬೆಸ್ಕಾಂ ಇಲಾಖೆದು ಅಂದರೆ, ಹೆಚ್ಚು ಕಮ್ಮಿ ಅಕ್ಟೋಬರ್, ನವೆಂಬರ್, ಡಿಸೆಂಬರಿಂದ ಸ್ಟಾರ್ಟ್ ಆಯ್ತು ಈ ಕಾಯಿಲೆ. ಒಂದು ದಿವಸದಲ್ಲಿ 10-15 ಸತಿ LC ತೊಗೊಳ್ತಾರೆ, ಕರೆಂಟ್ ಇರಲ್ಲ, ಕೆಲವೊಮ್ಮೆ ಗಂಟೆಗಟ್ಟಲೆ ಕರೆಂಟ್ ಹೋಗುತ್ತೆ. ಬುಕ್ಕಾಪಟ್ಟಣ ಹೋಬಳಿ ಹೆಡ್ ಕ್ವಾರ್ಟರ್ ಆಗಿದೆ, 6-7 ಸಾವಿರ ಜನಸಂಖ್ಯೆ ಇದೆ, ನೂರಾರು ಜನ ಕರೆಂಟ್ ನೆಚ್ಕೊಂಡು ಜೀವನ ಮಾಡೋಂಥ ವೆಲ್ಡರ್ಸ್ ಇದ್ದಾರೆ, ಆಟೋಮೊಬೈಲ್ ಅಂಗಡಿ ಇರ್ತಾರೆ, ಎಲ್ರಿಗೂ ಕರೆಂಟಿನ ಸಮಸ್ಯೆ ಆಗ್ಬಿಟ್ಟಿದೆ. ಇದನ್ನ ಇವತ್ತು ನಾವು ಒಂದು ರಿಕ್ವಿಷನ್ ಕೊಟ್ಬಿಟ್ಟು ನಮ್ಮ Sira AW ಅವ್ರಿಗೂ ಅಥವಾ ಮಧುಗಿರಿ ಎಕ್ಸಿಕ್ಯೂಟಿವ್ ಕರೆಸ್ಕೊಂಡು ನಮ್ಮ ಸಮಸ್ಯೆನ ಖುದ್ದಾಗಿ ಆಲಿಸ್ಲಿ ಅಂತ ಮಾಡಿದ್ವಿ. ಆದರೆ ಇವತ್ತೇನಾಗಿದೆ, AW ರಜಾ ಹಾಕಿದ್ದಾರೆ, ಎಕ್ಸಿಕ್ಯೂಟಿವ್ನವರೆಲ್ಲ ಹೊರಗಡೆ ಇದ್ದಾರೆ, ಫೋನ್ ಮುಖಾಂತರ ನಮಗೆ ಮಾತಾಡಿದ್ದಾರೆ, ಸಮಸ್ಯೆ ಬಗೆಹರಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಏನೋ ನಾವು ಸಾಂಕೇತಿಕವಾಗಿ ಏನಿವತ್ತು ಮಾಡಿದ್ದು ಪ್ರತಿಭಟನೆನ, ಈ ಸಮಸ್ಯೆ ಬಗೆಹರಿದಲ್ಲೇ ಇದ್ರೆ ಮುಂದಿನ ದಿನಗಳಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡಿ ಪೊಲೀಸ್ ಇಲಾಖೆಗೂ ಸಹಿತ ಇನ್ಫಾರ್ಮೇಷನ್ ಕೊಟ್ಟು ನಾವು ದೊಡ್ಡದಾಗಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದು ಪಕ್ಷಾತೀತವಾಗಿ ಯಾವುದೇ ಒಂದು ಪೂರ್ವಾಗ್ರಹ ಪೀಡಿತ ಇಲ್ದಂಗೆ ಎಲ್ಲ ಜನಗಳು ಸೇರಿ ಮಾಡ್ತಾ ಇರೋದು, ನೇರವಾಗಿ ರೈತರು, ಸಾರ್ವಜನಿಕರು ಎಲ್ಲರೂ ಸೇರಿ ಮಾಡ್ತಾ ಇರೋದು. ಇದರಲ್ಲಿ ಯಾವುದೇ ರಾಜಕೀಯನೂ ಇಲ್ಲ, ಎಂಥದ್ದೂ ಇಲ್ಲ ಇದರಲ್ಲಿ. ಹಾಗಾಗ್ಬಿಟ್ಟು ಈ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬರಬೇಕಿಲ್ಲ ಸ್ಪಾಟ್ಗೆ ಬಂದು ಏನು ಸಮಸ್ಯೆ ಆಗಿದೆ, ಇಲ್ಲಿ ಏನು ಮೇಜರ್ ನಮಗೆ ಸಮಸ್ಯೆ ಆಗ್ತಿರೋದು ಅಂದರೆ, ಒಂದೇ ಒಂದು ವಿದ್ಯುತ್ ಲೈನ್ನಲ್ಲಿ 4-5 ಫೀಡರ್ಗಳು ತಗೊಂಡು ಹೋಗ್ತಾರೆ. ಯಾವ್ದಾದ್ರು ಒಂದು ಫೀಡರ್ ಸಮಸ್ಯೆ ಬಂದರೆ ಇಡೀ 4-5 ಫೀಡರ್ ಕರೆಂಟನ್ನು LC ತೊಗೊಳ್ತಾರೆ, ತೆಗಿತಾರೆ. ಒಬ್ಬ ಲೈನ್ ಮ್ಯಾನ್ ಆ ಭಾಗದ ಸಮಸ್ಯೆ ಆಗ್ತದೆ, ಇನ್ನೊಬ್ಬ ಮತ್ತೆ ಫೋನ್ ಹಾಕ್ತಾನೆ, ಮತ್ತೆ LC ತೊಗೊಳ್ತಾರೆ. ಹಾಗಾಗ್ಬಿಟ್ಟು ಈಗ ನಾವು KPTCLನವ್ರನ್ನ ಕೇಳೋದು ಸಹಿತ ಅವರು ಅದನ್ನೇ ಹೇಳ್ತಾರೆ. KPTCLನವ್ರು ಹೇಳೋದು, ಒಂದೇ ಹಗಲೊತ್ತಿನಲ್ಲಿ 3 ಪೇಸ್ ಇದ್ದಾಗ ನಾವು ಅರ್ಧ ಗಂಟೆ ಮೇಲೆ LC ಕೊಡಲೇಬಾರ್ದು, ಆದ್ರೆ ಇಲ್ಲಿ ಒತ್ತಡ ಹಾಕ್ಬಿಟ್ಟು ಬೆಸ್ಕಾಮ್ನವರು LC ತೊಗೊಳ್ತಾರೆ, ಹಾಗಾಗ್ಬಿಟ್ಟು ಇದು ಅವ್ರ ಸಮಸ್ಯೆ ಅಂತ KPTCLನವ್ರು ಹೇಳ್ತಾರೆ. ದಯಮಾಡಿ ಅಧಿಕಾರಿಗಳು ಇದನ್ನ ಅರ್ಥ ಮಾಡ್ಕೋಬೇಕು, ಬರಬೇಕು. ಈಗ ಇನ್ನೂ ಏನು ಬೇಸಿಗೆ, ಇನ್ನೂ ಮಾಗಿ ಕಾಲ, ಇನ್ನೂ ಸಾಕಷ್ಟು ಪಂಪ್ ಸೆಟ್ಗಳು ರೈತರು ಚಾಲನೆ ಮಾಡಿಲ್ಲ. ಈಗಲೇ ಹಿಂಗಾದ್ರೆ ಇನ್ನು ನಮಗೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಕತೆ ಏನಾಗ್ಬೋದು?
ವಿಕೋಪಕ್ಕೆ ಹೋಗುತ್ತೆ ಪರಿಸ್ಥಿತಿ. ಕೊನೆಗೆ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಕಷ್ಟ ಆಗುತ್ತೆ. ಹಾಗಾಗ್ಬಿಟ್ಟು ಮೇಲಾಧಿಕಾರಿಗಳು ಗಮನ ಹರಿಸ್ಬೇಕು. ಇಲ್ಲಿ ಬರ್ಬೇಕು, ಇಲ್ಲಿ ಬಂದು ಸ್ಪಾಟಿಗೆ ಬಂದ್ಬಿಟ್ಟು ಏನು ಸಮಸ್ಯೆ ಆಗಿದೆ. ಇಲ್ಲಿ ಕೇಬಲ್ಲು, ನಿರಂತರ ಜ್ಯೋತಿ ಕೇಬಲ್ಲು, ಅದೇನು ಕೋಟ್ಯಾಂತರ ರೂಪಾಯಿ ಹಗರಣ ಇದು. ನಿರಂತರ ಜ್ಯೋತಿ ಕೇಬಲ್ಲು ಪದೇ ಪದೇ ಬರಸ್ಟ್ ಆಗ್ತಾನೆ ಇರುತ್ತೆ. ಒಂದು ಸರಿ ಒಂದು ಬರಸ್ಟ್ ಆದ್ರೆ 3ರಿಂದ 4 ಗಂಟೆ ಬೇಕು ರಿಪೇರಿ ಮಾಡೋದಕ್ಕೆ. ಇದು ದೊಡ್ಡ ಸಮಸ್ಯೆ ಇದು. ಇದು ರಾಜ್ಯ ಮಟ್ಟದಲ್ಲಿ ದೊಡ್ಡ ಹಗರಣ ಇದು ನಿರಂತರ ಜ್ಯೋತಿದು. ಇದು ಕೇಬಲ್ ಸರಿಯಾದ ಕ್ವಾಲಿಟಿ ಇರೋ ಕೇಬಲ್ ಹಾಕಿಲ್ಲ, ಅಧಿಕಾರಿಗಳು ಕಣ್ಮುಚ್ಕೊಂಡು ಬಿಲ್ ಮಾಡಿಕೊಟ್ರು. ಅವ್ನು ಯಾವ ಕೆಲಸ ಮಾಡ್ದ, ಬಿಲ್ ತಗೊಂಡ ಹೋದ ಅವನು ಕಾಂಟ್ರಾಕ್ಟ್ರು. ಹಾಗಾಗ್ಬಿಟ್ಟು ಇದನ್ನ ಎಲ್ಲರೂ ಗಮನ ಹರಿಸ್ಬೇಕು. ಸುಮ್ಮನೆ ನಮಗೆ ಕಣ್ಣುರ್ಸೋ ತಂತ್ರ ಆಗಬಾರ್ದು ಇದು. ಇವತ್ತೇನೋ ಒಂದು ಸಮಾಧಾನ ಮಾಡಿ ನಮ್ಮ ಸಮಾಧಾನ ಮಾಡಿ ಕಳ್ಸಿದ್ರೆ ಮುಂದಿನ ದಿನಗಳಲ್ಲಿ ಇದೇ ಸಮಸ್ಯೆ ಮುಂದುವರೆದ್ರೆ ನಾವು ಉಗ್ರ ಹೋರಾಟ ಅಂತ ಹಮ್ಮಿಕೊಳ್ಳ.
ಎಲ್ರಿಗೂ ನಮಸ್ಕಾರ.
ಮಾತಾಡ್ಲಿ ಅವ್ರು, ಮಾತಾಡ್ಲಿ.
ಏನ್ ಇವತ್ತು ಬುಕ್ಕಾಪಟ್ಟಣ ಇಲ್ಲಿ ಸ್ಟೇಷನ್ ಇವತ್ತು ವಿದ್ಯುತ್ ಸಮಸ್ಯೆಯಿಂದ ಇವತ್ತೇನ್ ರೈತರು ಎಲ್ಲ ಸೇರಿದಾರೋ, ಇವತ್ತು ಸುಮಾರು ಈಗ ಒಂದ್ 2 ತಿಂಗಳಿಂದ ಈ ಸಮಸ್ಯೆ ಬಹಳ ಉಲ್ಬಣಗೊಂಡಿದೆ. ಇದೇನಕ್ಕೆ ಅಂತ ಅಂದ್ಬಿಟ್ರೆ, ಇದ್ಯಾವ್ದೋ ಕೆಲ್ಸಕ್ಕೆ ಬರ್ದಿರೋ ಕೇಬಲ್ ಹಾಕ್ಬಿಟ್ಟು ಅದೇನೋ ಯಾವಾಗ ಫೋನ್ ಮಾಡಿದ್ರು ಕೇಬಲ್ ಬರೋಷ್ಟು ಕೇಬಲ್ ಬರೋ, ಅದು ಕೆಲ್ಸಕ್ಕೆ ಬರ್ದೆ ಅಂತ ಗೊತ್ತಾದ್ಮೇಲೆ ನೀವು ಚೇಂಜ್ ಮಾಡ್ಸಕ್ ನೀವೇನ್ ಮಾಡ್ತಿದ್ರಿ? ನೀವು ಈ 2 ತಿಂಗಳಿಂದ ಮಾಡಿಸ್ಬೋದಾಗಿತ್ತಲ್ಲ, ನೀವು ಮಾಡಿಸ್ದಲ್ಲ, ಯಾಕೆ ಸುಮ್ಮನಿದ್ದೀರಾ? ಇದ್ ಮಾಡಿಸಿದ್ರೆ ಈ ಸಮಸ್ಯೆನೇ ಮುಗ್ದೋಗಿರೋದು, ನಾವೆಲ್ಲ ಬಂದು ಕುತ್ಕೊಳ್ಳೋದು ತಪ್ಪದು. ಆಮೇಲೆ ತೋಟಗಳಲ್ಲಿ ಕೊಡೋದ್ 3 ಗಂಟೆ, ಹಗಲೊತ್ನಲ್ಲಿ 3 ಫೇಸು. ಆ 3 ಗಂಟೆಲಿ 1.5 ಗಂಟೆ ಟೈಮ್ ಎಲ್ಸಿ ತೆಗಿತೀರಿ. 1.5 ಗಂಟೆ ಟೈಮ್ ಏನ್ ತೋಟಕ್ಕೆ ನೀರ್ ಹಾಯಿಸ್ತಾರೆ ರೈತರು? ಆಮೇಲೆ ರಾತ್ರಿ ಹೊತ್ನಾಗ ಕೊಡ್ತೀವಿ ಅಂತ, ರಾತ್ರಿ ಹೊತ್ನಾಗ 4 ಗಂಟೆ ಯಾವತ್ ಕರೆಕ್ಟಾಗಿ ಕೊಟ್ಟಿದ್ರೆ ಹೇಳ್ರಿ ನೋಡೋಣ. ಹಬ್ಬ ಹಬ್ಬ ಅಂದ್ರೆ 1.5ರಿಂದ 2 ಗಂಟೆ ಟೈಮ್ ರಾತ್ರಿ ಹೊತ್ನಲ್ಲಿ ಕೊಡ್ತೀರಾ. ಇನ್ನೆಲ್ಲ ಸಿಂದ ನೀರಾಯ್ತು ತೋಟಗಳು, ರೈತರು ಮತ್ತೆ ಏನ್ ಮಾಡ್ಕೊಂಡಿರ್ಬೇಕು? ಇಲ್ಲಿ ಪಾಪ ಏನೋ ಏನೋ ಇಂಡಸ್ಟ್ರಿಗಳು ಅವ್ರು ಇವರು ಇಲ್ಲೆಲ್ಲ ವೆಲ್ಡಿಂಗ್ ಶಾಪ್ ಇಟ್ಕೊಂಡ್ರವ್ರು ಹಗ್ಲೊತ್ನಲ್ಲಿ ನೀವು 4-4 ಅವರ್ 5-5 ಅವರ್ ಕರೆಂಟ್ ತಕ ಕೂತ್ಕೊಂಡ್ರೆ ಮತ್ತೆ ಅವರೆಲ್ಲ ಕೆಲಸ ಏನ್ ಮಾಡ್ಬೇಕು ಅವರು? ಈ ಸಮಸ್ಯೆ ಐತೆ ಅಂತ ಗೊತ್ತಾದ ಈಗ ನಿಮ್ ಸಾಹೇಬ್ರು ಹೇಳಿದ್ರಲ್ಲ ಹಿಂಗೈತೆ ಬಂದು ಅದೇನೋ ಎಸ್ಟಿಮೇಟ್ ಮಾಡಿಸ್ಕೊಂಡ್ ತಗೊಂಡ್ ಹೋಗಂತ, ನೀವು ಹೋಗಿ ಮಾಡಿಸ್ಕೊಂಬರಕ್ ಏನಾಗಿತ್ತು ನಿಮ್ಗೆ? ಇಲ್ಲ ಆಗಲ್ವಾ, ಇಲ್ಲ ನನ್ ಕೈಲಿ ನಿಭಾಯಿಸಕ್ ಆಗ್ತಿಲ್ಲ ಅನ್ನಂಗಿದ್ರೆ ದಯವಿಟ್ಟು ತಾವೆಲ್ಲ ನಿಭಾಯಿಸಕ್ ಆಗ್ತಿಲ್ಲ ಅಂದ್ರೆ ದಯವಿಟ್ಟು ಮನೆಗೆ ಹೋಗ್ಬಿಡಿ, ಬೇರೆ ಯಾರನ್ನೊಬ್ರು ಹೊಸಬ್ರು ಬಂದು ನಿಭಾಯಿಸ್ಕೊಂತಾರೆ.
ಆ ಫ್ಯಾಕ್ಟ್ರಿಗೆ ಮಾತ್ರ ಕರೆಂಟ್ ಇರುತ್ತೆ, ಇಲ್ಲಿ ಊರಿಗೆ ಯಾಕೆ ಕೊಡಲ್ಲ ಕೇಳ್ರಿ ಕರೆಂಟ್.
ಯಾವ್ದೋ ಒಂದು ಕುರುಬ್ರಳ್ಳಿ ಲೈನ್ ಕಟ್ ಆಯ್ತು ಅಂದ್ರೆ ಬುಕ್ಕಾಪಟ್ಟಣ ಟೌನ್ ಕರೆಂಟ್ ಇರಲ್ಲ, ಏನ್ ಸಮಸ್ಯೆ ಅದು? ಅವೆಲ್ಲ ಲೈನ್ ಕ್ರಾಸಿಂಗ್ ಅವೆಲ್ಲ ಯಾಕೆ ಮಾಡ್ಬೇಕಾಯ್ತು? ಅವೆಲ್ಲ ಲೈನ್ ಕ್ರಾಸಿಂಗ್ಗಳು ಅವೆಲ್ಲ ಇವೆಲ್ಲ ಇವನ್ನೆಲ್ಲ ಸರಿಪಡಿಸ್ಕೊಳಕ್ ನಿಮ್ಗೆ ಎಷ್ಟ್ ದಿವಸ ಬೇಕು ಹೇಳ್ರಿ? ಆಯ್ತು
ಓನಣ್ಣ, ಇವ್ರ ಆತ್ರಕ್ ಮಾಡ್ಕೊಂಡ್ರು ಅಷ್ಟೇನ, ಇವ್ರ ಆತ್ರಕ್ ಮಾಡ್ಕೊಂಡ್ರ ಅದು ಹೆಂಗ್ ಗೊತ್ತಾ, ಇಲ್ಲೊಂದ್ ಕಂಬ ಎತ್ಬೇಕಾಗುತ್ತೆ, ಅದಕ್ಕೊಂದ್ ಇದು ಮಾಡ್ಬೇಕಾಗುತ್ತೆ, ಬೇಡ ಅದು ಉಳಿತಾಯ ದುಡ್ಡು ಜೋಬಾಗಿರುತ್ತೆ ಅಂತ ಹೇಳಿ ಅಲ್ಲಿಂದ ಅಲ್ಲಿಗೆ ತ್ಯಾಪೆ ಹಾಕಿರೋದು ಇವ್ರು.
ಆಯ್ತು ಆಯ್ತು, ನೀವು ನಿಮಿಷ ನಿಮ್ ಸ್ಟೇಷನ್ಗೆ ಅಂತ ಒಂದ್ ಫೋನ್ ಇದೆ ತಾನೆ, ನಿಮ್ ಸ್ಟೇಷನ್ಗೆ ಅಂತ ಒಂದ್ ಫೋನ್ ಇದೆ ತಾನೆ, ಆ ಫೋನಿಗೆ ಕರೆನ್ಸಿಗೂ ದುಡ್ಡು ಕೊಡ್ತಾ ಇರ್ತಾನೆ ನಿಮ್ ಇಲಾಖೆಯಿಂದ.
ಈ ಲೈನ್ ಇಂದ ಆ ಲೈನ್ ಒಂದ್ ಜಂಪ್ ಕೊಟ್ಬಿಟ್ರೆ ಲೈನ್ ಕ್ಲಿಯರ್ ಆಗುತ್ತೆ ಅಂತಾನ.
ಅವ್ನ್ ಯಾವ ಒಂದ್ ಕರೀರಿ, ಒಂದು ದಿವಸ ನನ್ನ ಫೋನ್ ಅವ್ನು ರಿಸೀವ್ ಮಾಡೋಣ ಕೇಳ್ರಿ, ಕರೀರಿ ಅವ್ರನ್ನ.
ಗೊತ್ತಾಯಿಲ್ಲ. ನೀವ್ ಎಸ್ ಫೋನ್ ಮಾಡಿ ಕರೀರಿ ರಮೇಶ್ ಅಣ್ಣ.
ಯಾಕೆ ನಿಮ್ಗೆ ಅವನ ಕರಿ ಅಷ್ಟು ನಿಮಗೆ ಇದಿಲ್ವೇನ್ರಿ ನಿಮ್ಗೆ?
ನೀವ್ ಎಸ್ ಏನ್ ಹೇಳ್ರಿ ಹೋಗ್ಲತ್ತ.
ಹಾ,
ನಿಮ್ ಮಾತಿಗೆ 50 ಪೈಸೆ ಬೆಲೆ ಇಲ್ಲ.
ಕಂಟ್ರೋಲ್ ಇಲ್ವೇನಪ್ಪ ಅವರು?
ಇಲ್ವಲ್ರಿ?
ಬೇರೆ ಆದ್ರೂ ಏನ್ ಎಸ್ ಅನ್ನೋದು ಬೇಡವಾ?
ನಮ್ಮ ಹೆಸರು ಎನ್ ಕಾಂತರಾಜು ಅಲಿಯಾಸ್ ಆಟೋ ರಾಜು ಅಂತ ಹೇಳಿ.
ಯಾಕೆ ಬಂದಿದ್ರ ಇಲ್ಲಿಗೆ?
ಇಲ್ಲಿ ನಮಗೆ ಕರೆಂಟ್ ಸಮಸ್ಯೆ ತುಂಬಾ ಇದೆ. ಈಗ ಸುಮಾರು ಇಲ್ಲಿಗೆ 1.5 ತಿಂಗಳಿಂದ ಕರೆಂಟಿನ ತುಂಬಾ ಅಭಾವ ಇದೆ. ಇಲ್ಲಿ ನಮಗೆ ಇಲ್ಲಿ ಏನಪ್ಪ ನೋವಿನ ಸಂಗತಿ ಅಂತಂದ್ರೆ, ಇಲ್ಲಿ ಒಬ್ಬ ಎಸ್ ಆಗಿರ್ಬೋದು, ಅವರ ಹಿಡಿತದಲ್ಲಿ ನೌಕರ ಇಲ್ಲ ಅನ್ನೋ ಒಂದು ನನಗೆ ತಿಳಿದಂತ ಒಂದು ಅನುಭವದ ಮಾತು ಹೇಳ್ತಿದ್ದೀನಿ.
ಅಂದ್ರೆ
ಅಂದ್ರೆ ಇಷ್ಟೇ, ಈಗ ಒಬ್ಬ ಸೆಕ್ಷನ್ ಆಫೀಸರ್ ಅಂದ್ರೆ ಒಂದು ಗತ್ತು ಬೇಕು, ಆತನಿಗೆ ಒಬ್ಬ ಮೇಂಟೆನೆನ್ಸ್ ಮಾಡ್ತೀವಿ ಅನ್ನೋ ತಾಕತ್ತಿರ್ಬೇಕು. ಅದ್ರಲ್ಲಿ ಏನಪ್ಪಾ ಇಲ್ಲಿ ನಮ್ಗೆ ಅವ್ರಿಗೆ ಏನ್ ಇಲ್ಲಿ ತೊಂದ್ರೆ ಅನ್ನೋ ಅಂತಂದ್ರೆ, ಅವ್ರಿಗೆ ಎಲ್ಲ ಒಂದ್ ರೀತಿ ಲೋಕಲ್ ಆಗಿರೋದು ಒಂದಾದ್ರೆ ಅವ್ರಿಗೆ ಇಲ್ಲಿ ಅತಿಯಾಗಿ ಇಲ್ಲಿ ಸಿಬ್ಬಂದಿಗಳು ಸಲಹೆಯಿಂದ ತುಂಬಾ ಸಲಹೆ ತಾಂತ ಇದಾರೆ, ಅವ್ರು ಸಲಹೆಯಿಂದ ನಡ್ಕೊಂತ ಇದಾರೆ.
ಅಲ್ಲ ಸರ್, ಈಗ ಅಂದ್ರೆ ಸಲಹೆಯಿಂದ ನಡ್ಕೊಂಡ್ರೆ ಕರೆಂಟ್ ಕಟ್ ಮಾಡ್ಬೇಕಾ?
ಕರೆಂಟ್ ಕಟ್ ಮಾಡ್ಬೇಕಂದ್ರೆ ಈಗ ನಾನೊಬ್ಬ ಅಧಿಕಾರಿ ಆದ್ರೆ ನಾನು ಗತ್ತಲ್ಲಿ ಕೆಲಸ ಕೇಳ್ಬೇಕು.
ಅದೇ ಸರ್, ಈಗ ಕರೆಂಟ್ ಇಲ್ಲ, ಅದಕ್ಕೆ ಕಾರಣ ಏನ್ ಮುಖ್ಯ ಕಾರಣ?
ಕಾರಣ ನಮಗ್ ಕಂಡು ಬರ್ತಾ ಇರೋದು ಒಬ್ಬ ಸೆಕ್ಷನ್ ಆಫೀಸರ್ ಇಂದ ಮೇಂಟೆನೆನ್ಸ್ ಕರೆಕ್ಟ್ ಆಗಿ ಕರೆಂಟ್ ಕೊಡ್ತಾ ಇಲ್ಲ ಅನ್ನೋದು ನಮ್ಗೆ ಕಂಡು ಬರ್ತಾ ಇರೋದು.
ನವೀನ್ ಕುಮಾರ್ ಅಂತೇಳಿ ಬುಕ್ಕಾಪಟ್ಟಣ ನಾಗರಿಕರು ನಾವು. ಇಲ್ಲಿ ಮೊದಲನೇ ಸಮಸ್ಯೆ ಏನು ಅಂದ್ರೆ ಸ್ಟಾಫ್ ಕಮ್ಮಿ ಇದೆ ಅಂತ ಹೇಳ್ತಾರೆ ಯಾವಾಗ ಕೇಳಿದ್ರು. ಅದ್ರಲ್ಲಿ ಈಗ ಪಂಪ್ ಸೆಟ್ಟಿನ ಲೈನಿಂದ ಒಂದ್ ಕಡೆ ಹೊರತುಪಡಿಸಿದ್ರೆ ಈ ಟೌನ್ ನಲ್ಲಿ ಕರೆಂಟ್ ಕ್ಲೀನಾಗಿ ಕೊಡ್ತಿಲ್ಲ. ಕರೆಂಟ್ ಕೊಟ್ಟು ಡಿಸ್ಟರ್ಬೆನ್ಸ್ ಜಾಸ್ತಿ ಐತೆ. ಮನೇಲಿರ್ತಕ್ಕಂಥ ಮೋಟ್ರು, ಟಿವಿಗಳು ಅವೆಲ್ಲ ಸುಟ್ಟು ಹೋಗ್ತಾ ಇದಾವೆ. ಆಮೇಲೆ ಇವ್ರಿಗೆ ಒಂದು ಡಿಪಾರ್ಟ್ಮೆಂಟ್ ಇಂದ ಒಂದು ವೆಹಿಕಲ್ ಕೊಟ್ಟವ್ರೆ ಅಲ್ವಾ ಸರ್ ನಿಮ್ಗೆ? ನೀವು ಅದನ್ನ ಕಂಪ್ಲೇಂಟ್ ಅಟೆಂಡ್ ಮಾಡೋದಕ್ಕೆ ಬಳಸೋದೇ ಇಲ್ಲ ಅವರು. ನಾವ್ ಯಾವ್ದಾನ ಒಂದು ವೆಹಿಕಲ್ ತಗೊಂಬರ್ಬೇಕು, ಅವ್ರು ಕರ್ಕೊಂಡು ಹೋಗ್ಬೇಕು ಸ್ಪಾಟ್ಗೆ. ಆಮೇಲೆ ಏಣಿ ಇಲ್ಲ ಅಂತಾರೆ. ಈ ಊರೊಳಗಡೆ ವಯಸ್ಸಾಗಿರೋರು ಇರ್ತಾರೆ, ಅವರೆಲ್ಲ ಮನೆ ತಾಗ ಏಣಿಗಳು ತಂದಿಕ್ಕಣಕ್ಕಾಗುತ್ತಾ? ಆ ಲೈನ್ ಮೆನ್ಗಳು ಅಂತ ತಾಣದ್ ಯಾತಕ್ಕ ಅವ್ರನ್ನ? ಅವ್ರ ಹತ್ತಿ ಕಂಬ ಹತ್ತಿ ಅಟೆಂಡ್ ಮಾಡ್ಬೇಕು ತಾನೆ. ಅವ್ರದ್ದು ಇರೋದೇನೆ ಹೆಸರೇ ಲೈನ್ ಮ್ಯಾನ್ ಅಂತ ಹೇಳಿ, ಆದ್ರೆ ಆ ಕೆಲಸ ಮಾಡಲ್ಲ ಅವರು.
ಅಲ್ಲ ಸರ್, ಇವಾಗ
ಕರೆಂಟ್ ಏನಾಯ್ತು ಅಂತ ಕೇಳಲ್ಲ.
ಸರ್, ಈಗ ಲೈನ್ ಸಮಸ್ಯೆ ಅಂದ್ರೆ ಮಳೆ ಗಾಳಿ ಬಂದ್ರೆ ಆ ತರ
ಅಲ್ವಾ ಸರ್? ಈಗ ಇನ್ನ ಡಿಸೆಂಬರ್ ತಿಂಗಳು ಈಗ ಡಿಸೆಂಬರ್, ಇನ್ನ ನಮ್ಗೆ ಇದೇ ಬೇಸಿಗೆನೆ ಬಂದಿಲ್ಲ, ಈಗ್ಲೇ ಕರೆಂಟ್ ಇಲ್ಲ ಅಂದ್ರೆ ನೀವೇ ಯೋಚನೆ ಮಾಡ್ರಿ ಹೆಂಗಾಗ್ತಾ ಇದೆ ಅಂತ ಹೇಳಿ.
ಸಮಸ್ಯೆ ಇಲ್ವಲ್ಲ, ಯಾಕೆ ಕರೆಂಟ್
ನಾ ರಾತ್ರಿ ಹೊತ್ತಂತೂ ಕ್ಲೀನ್ ಆಗಿ ಕೊಡ್ತಾನೆ ಇಲ್ಲ ತ್ರೀ ಪೇಜ್ಗಳನ್ನ.
ತೋಟಗಳಲ್ಲಿ
ಸಮಸ್ಯೆ ಆಗಿದೆ. ಎಲ್ಲರೂ ಫೋನ್ ಮಾಡ್ತಾರೆ, ನೀರು ಬಿಡಿಸಿ ನೀರು ಬಿಡಿಸಿ ಅಂತ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಣ್ಣ ಬುಕ್ಕಾಪಟ್ಟಣ ಫೋನ್ ಮಾಡ್ತಾರೆ. ಲೈನ್ ಫೋನ್ ಮಾಡಿದ್ರೆ ಫೋನ್ ಅಟೆಂಡ್ ಮಾಡಲ್ಲ. ಯಾಕೆ ಸರ್ ಕರೆಂಟ್ ಇಲ್ಲ ಅಂದ್ರೆ ಫೋನ್ ಸ್ವಿಚ್ ಆಫ್ ಇರುತ್ತೆ ಯಾವಾಗ್ಲೂ. ನಾವು ನೀರ್ ಬಿಡ್ಸೋದ್ ಹೆಂಗೆ? ಎಲ್ಲಾ ಫೋನ್ ಯಾರು ಫೋನ್ ಮಾಡಿದ್ರು ನೀರು ಬಿಡಿಸಿ ನೀರು ಬಿಡಿಸಿ ಅಂತ ನಮ್ಗೆ ಇದ್ ಮಾಡ್ತಾ. ಮೇನ್ ಸಮಸ್ಯೆ ಇರೋದು ಕರೆಂಟಿನ ಸಮಸ್ಯೆ. ಕರೆಂಟ್ ಇದ್ರೆ ಮಾತ್ರ ನೀರು ಬರುತ್ತೆ. ಪ್ರತಿಯೊಂದು ಕರೆಂಟ್ ಬೇಕು, ಪ್ರತಿಯೊಂದು ಕರೆಂಟ್ ಬೇಕು. ಕರೆಂಟ್ ಸಮಸ್ಯೆ ಜಾಸ್ತಿ ಇದೆ.
ಹೇಳಿ, ಕನ್ನಡ ಸಾಹಿತ್ಯ ಪರಿಷತ್ ಬುಕ್ಕಾಪಟ್ಟಣ ಹೋಬಳಿ ಘಟಕದ ಅಧ್ಯಕ್ಷ. ಇಲ್ಲಿ ಕರೆಂಟಿನ ಸಮಸ್ಯೆ ಇಡೀ ಬುಕ್ಕಾಪಟ್ಟಣ ಹೋಬಳಿಯಾದ್ಯಂತ ಜಾಸ್ತಿ ಇದೆ. ಈ ಸಂಬಂಧಪಟ್ಟಂತ ರೈತರು ಯಾರೇ ಕರೆ ಮಾಡಿದ್ರು ಸಹ ಈ ಬೆಸ್ಕಾಂ ಸಿಬ್ಬಂದಿ ಒಬ್ರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಲ್ಲ. ನಾವು ನೋಡ್ದಂಗೆ ಈ ಪಬ್ಲಿಕ್ ಸ್ಕಿನ್ ನ ಕಡೆಯಾಗೆ ಇಡೀ ಟೌನ್ ತುಂಬಾ ಅವರೇ ಓಡಾಡ್ತಿರ್ತಾರೆ, ಆದ್ರೆ ಕೆಲಸ ಮಾತ್ರ ಶೂನ್ಯ ಆಗಿದೆ. ಯಾವುದೇ ರೈತರಿಗೆ ಫೋನ್ಗಳಿಗಾಗ್ಲಿ ಅಥವಾ ನೇರವಾಗಿ ಬಂದಾಗ್ಲೂ ಕೂಡ ಸಹಕರಿಸಲ್ಲ. ಇಲ್ಲಿ ಯಾರೋ ಒಬ್ರು ನಮ್ ರೈತರು ಹೇಳ್ತಿದ್ದಾಗೆ ನಮ್ಮ ಆಫೀಸಲ್ಲಿ ಕರೆಂಟ್ ಐತೆ, ನಿಮ್ಮ ಆಫೀಸ್ ನೋಡ್ಕ ಅಂತ ಉಡಾಫೆ ಉತ್ತರವನ್ನ ಕೊಡ್ತಕ್ಕಂಥದ್ದನ್ನು ಮಾಡ್ತಾವ್ರೆ. ಆದ್ರಿಂದ ಇವತ್ತು ಮನವಿ ಪತ್ರ ಸಲ್ಲಿಸ್ತಾ ಇದೀವಿ. ಒಂದ್ ವೇಳೆ ಏನಾದ್ರೂ ಇವರು ಇವತ್ತು ಸ್ಪಂದಿಸಿ ನಮ್ಗೆ ಈ ಒಂದು ವಿದ್ಯುತ್ ಸಮಸ್ಯೆ ಪರಿಹಾರ ಕೊಡ್ಲಿಲ್ಲ ಅಂತಂದ್ರೆ ಇಡೀ ಹೋಬಳಿಯ ಎಲ್ಲಾ ಗ್ರಾಮಗಳಿಂದ ರೈತರನ್ನ ಕರೆಸಿ ಅತಿ ದೊಡ್ಡದಾಗಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದೀವಿ.
ಸರ್, ಕರೆಂಟಿನ ಸಮಸ್ಯೆ ಬಂದು ಮನೆಗಳಲ್ಲಿ ಚಾರ್ಜ್ ಸರ್ಕಿಟ್ ಆದಾಗ ಲೈನ್ ಮ್ಯಾನ್ಗಳನ್ನ ಆಫೀಸ್ನವ್ರಿಗೆ ಫೋನ್ ಮಾಡಿದ್ರೆ ನಮ್ಮ ಆಫೀಸಲ್ಲಿ ಕರೆಂಟ್ ಇದೆ, ನಿಮ್ಮ ಮನೇಲಿ ನೋಡ್ಕೊಳ್ರಿ ಕರೆಂಟ್ ಅಂತಂತಾರೆ ಸರ್. ಇದೆಲ್ಲ ಏನ್ ಸಮಸ್ಯೆ? ಲೈನ್ ಮ್ಯಾನ್ಗಳು ಹುಡ್ಕಿರೋಬ್ರು ಲೈನ್ ಮ್ಯಾನ್ ಸಿಕ್ಕಲ್ಲ. ಮನೆಗಳಾಗ ಅನಾಹುತ ಆದಾಗ ಮನೆಗಳಲ್ಲೆಲ್ಲ ಭಯ ಬಿದ್ದು ಎದ್ರಕೊಂಡು ಈ ತರ ಎಲ್ಲ ಆಗುತ್ತೆ ಸರ್. ಇದೇನ್ ಸರ್ ಇದು KEBದು? ಇಲ್ಲ ರೈತರು ಕಡಿಬೇಕೆ, ಇಲ್ಲ ಮನೆ ಅಜ್ಜ ಮುದುಕರು ಕಡಿಬೇಕೆ? ಏನ್ ಸರ್ ಇದು ಸಮಸ್ಯೆ? ಜಂಗಲ್ಗಳು ನೋಡಿ ವಿಪರೀತ ಬೆಳ್ದಿರ್ತವೆ.
ಅವರಿಗೆ ಸಂಬಳ ಕೊಡ್ತಿಲ್ವ ಅಂತ ಹೇಳಿ.
ನಮ್ಗೆ ಬುಕ್ಕಾಪಟ್ಟಣ ರೈತರುಗಳಿಗೆ ಸುತ್ತಮುತ್ತಲ ಜನಗಳಿಗೆಲ್ಲ ಬಹಳ ತೊಂದರೆ ಆಗ್ತಾ ಐತೆ ಸರ್. ತೋಟದ ಲೈನು ಮೋಟ್ರ್ ಲೈನ್ಗಳಿಗೆ ಹೋಗಿ ಕಾಯ್ಕೊಂಡ್ ಕೂತಿದ್ರು ಕರೆಂಟ್ ನೋಡಿ ಕರೆಂಟ್ ಕೇಳಿದ್ರೆ ನಮ್ಮ ಆಫೀಸಲ್ಲಿ ಕರೆಂಟ್ ಐತೆ, ನಿಮ್ಮದ್ ನೋಡ್ಕೊಳ್ರೆ ಲೈನ ಅಂತಾರೆ. ನಾವೇನ್ ನೋಡ್ಕೊಳ್ಳೋಣ ಸರ್ ಲೈನ?
TC ಹೋಗೈತೆ, ಒಂದ್ ವರ್ಷ ಆಗೈತೆ, 3 ಹೆಸರು ಚೇಂಜ್ ಆಗಿದ್ದೀರಾ. ಎಷ್ಟು ದಿನದಿಂದ ನಾವು ಹೇಳ್ತೀವಿ 24 ಗಂಟೆ ಕೊಡ್ತೀವಿ ಅಂತ ಬಾಯಿಂದ ಹೇಳ್ತೀರಾ ನೀವು. ವಾಟರ್ ಸಪ್ಲೈಗೆ 24 ಗಂಟೆ ಕೊಡಿ. ಎಷ್ಟು ಸರಿ ನಾವು ಬಂದು ಮಾಡಿದ್ವಿ ನಿಮ್ಗೆ, 3 ಹೆಸರು ಚೇಂಜ್ ಆಗಿದ್ದಾರೆ. ಯಾಕೆ ದರ್ಗದ ಒಂದು TC ಇದು ಮಾಡಿಲ್ಲ ನೀವು? 24 ಅವರ್ಸ್ ಕೊಡ್ತೀವಿ ಅಂತ ಬಾಯ್ಬಿಟ್ಟು ಹೇಳ್ತೀರಾ ವಾಟರ್ ಸಪ್ಲೈಗೆ, ಆದ್ರೆ ಯಾವುದೇ ರೀತಿ ಕ್ರಮ ಇಲ್ಲ. 3 ಹೆಸರು ಹೋಗಿದ್ದಾರೆ ಇವರಿಗೆ. ಅದು ಉತ್ತರ ಕೊಡಿ ಮೊದಲು ನೀವು.
ನಮ್ಮ ಲೈನ್ ಅಲ್ಲಿ
ನಾವು ಬುಕ್ಕಾಪಟ್ಟಣ ಹೈಸ್ಕೂಲ್ SDMC ಅಧ್ಯಕ್ಷರು ಕೃಷ್ಣಕುಮಾರ್ ಅಂತ. ನಮ್ಮ ಮೊದಲನೇದಾಗಿ ರೈತರದು ಎಲ್ಲ ಸಂಕಷ್ಟನ ಹೇಳ್ಕೊಂತ ಇದ್ದಾರೆ. ನಾವ್ ಹೇಳೋದೇನಪ್ಪಾ ಅಂದ್ರೆ, ನಮ್ ಶಾಲೆನಲ್ಲಿ 300 ಜನ ಮಕ್ಳಿದ್ದಾರೆ. ಸರ್ಕಾರ ಅಕ್ಷರ ದಾಸೋಹದ ಅಡಿನಲ್ಲಿ ಅವ್ರಿಗೆ ಬಿಸಿ ಊಟ ಕೊಡಿ ಅಂತ ಆರ್ಡರ್ ಮಾಡಿದೆ. ದವಸ ಧಾನ್ಯ ಪ್ರತಿಯೊಂದನ್ನು ಎಲ್ಲ ಸಪ್ಲೈ ಮಾಡುತ್ತೆ. ಈಗ ಕರೆಂಟ್ ಇಲ್ಲ ಅಂದ್ರೆ ನೀರಿಲ್ಲ, ನೀರಿಲ್ಲ ಅಂದ್ರೆ ಅಡಿಗೆ ಮಾಡೋದಿಕ್ಕಾಗಲ್ಲ. ಬಡ ಮಕ್ಳಿಗೆ ನಾವು ಯಾವ ರೀತಿ ಅಡಿಗೆ ಮಾಡಿ ಅವ್ರಿಗೆ ಊಟಕ್ಕೆ ಬಡಿಸ್ಬೇಕು? ಯಾವಾಗ್ಲೇ ನಾವು ಫೋನ್ ಮಾಡಿದ್ರು ನಾವು LC ತಗೊಂಡಿದ್ದಾರೆ, ಲೈನ್ ಕ್ಲಿಯರ್ ಇಲ್ಲ, ಲೈನ್ ಕ್ಲಿಯರ್ ಇಲ್ಲ ಅಂತಾರೆ. ಈ ಕಡೆ ರೈತರ ಸಮಸ್ಯೆ, ಈ ಕಡೆ ಬಡ ಮಕ್ಳಿಗೆ ಸಮಸ್ಯೆ. ನಾವು ಅಕ್ಷರ ದಾಸೋಹದ ಅಡಿನಲ್ಲಿ ಮಕ್ಳಿಗೆ ನಾವು ಬಿಸಿ ಊಟನ ಯಾವ ರೀತಿ ಕೊಡ್ಬೇಕು? ಒಂದ್ಸಲಿ ಬಂದವ್ರು ನಮ್ ಕಷ್ಟ ನೋಡ್ಬೇಕು, ಅವಾಗ ಗೊತ್ತಾಗುತ್ತೆ. ಮತ್ತೆ ನಾವೇನಾದ್ರೂ ಈ ಕಾರ್ಯಕ್ರಮದ ಅಡಿನಲ್ಲಿ ಮಕ್ಳಿಗೆ ಏನಾದ್ರೂ ನಾವು ಊಟ ಕೊಡ್ಲಿಲ್ಲ ಅಂದ್ರೆ ಎಲ್ಲ ಮೇಲಧಿಕಾರಿಗಳಿಗೂ ನಾವೇನೇ ಜವಾಬ್ ಕೊಡ್ಬೇಕಾಗುತ್ತೆ. ಮಕ್ಳಿಗೆ ಆಹಾರ ವಂಚಿತರಾಗ್ತಾರೆ. ಆದಷ್ಟು ಬೇಗ ಇದಕ್ಕೆ ಕ್ರಮ ತಗೊಂಡು ಕರೆಂಟಿನ ಸಮಸ್ಯೆನ ಬಗೆಹರಿಸ್ಬೇಕು ಅಂತ ನಾವು ಮನವಿ ಮಾಡ್ಕೊಂತೀವಿ.
ಅವ್ರೆ ನೀವು ಲೈನ್ ಮ್ಯಾನ್, ಏನ್ ಕಾರಣ?
ಅಣ್ಣ, ಒಂದು ಇದು ಸ್ಟಾಪಿನ ಒಂದು ಪ್ರಾಬ್ಲಮ್ ಐತೆ.
ಹಾ, ಏನು ಸ್ಟಾಫ್ ಕಮ್ಮಿ ಇದೆಯಾ?
ಇನ್ನೊಂದು ಹ್ಞೂ, ಸ್ಟಾಫ್ ಕಮ್ಮಿ ಐತೆ ಅಣ್ಣ.
ಎಷ್ಟು ಕಮ್ಮಿ ಇದೆಯಾ ಅಣ್ಣ?
ಮೊದಲು 5 ಜನ ಇದ್ರಣ್ಣ, ಒಬ್ಬನೇ ಮಾಡ್ತಿದ್ದೀನಿ ಅಣ್ಣ ಈಗ.
ಹಾ ಹಾ
ಇನ್ನೊಂದು ಉಳ್ದಿರೋ ಕೇಬಲ್ ಪ್ರಾಬ್ಲಮ್ ಇದೆ.
ಹಾ
ಅದು ಇದು F10 town ಮೇಲೆ ಅವರು ಹಾಕೊಂಡು ಹೋಗಿದಾರಣ್ಣ ಅವರು.
ಅಲ್ಲಣ್ಣ, ಫಸ್ಟ್ 5 ಜನ ಇದ್ರು ಸ್ಟಾಫ್, ಈಗ ಒಬ್ರನೇ ಇರೋದು.
ಹಾ. ಹ್ಞೂ ಅಣ್ಣ. ಒಬ್ಬರೇ ಇದೀನಣ್ಣ. 4 ಜನ ಅವ್ರು ಇದು ಟ್ರಾನ್ಸ್ಫರ್ ಆಗಿ ಹೋದ್ರಣ್ಣ ಅವರು.
ಇವ್ರು ಏನ್ ಹೇಳ್ತಾರೆ ನಿಮ್ಮವರು?
ಹೇಳಿದ್ದೀನಿ ಸಾಹೇಬ್ರಿಗೆ ಹೇಳಿದ್ದೀನಿ ಅಣ್ಣ.
ಒಂಚೂರು ಯಾಕೆ ಗೊತ್ತಾ, ಇದು ರೈತರು ಇವಾಗ ನಿಮ್ಗೂ ಗೊತ್ತು, ಎಲ್ಲಾರು ನಿಮ್ ಮೇಲೆ ಜಾಸ್ತಿ ಹೇಳ್ತಾ ಇರೋದು, ಲೈನ್ ಮ್ಯಾನ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದಾರೆ. ಅದಕ್ಕೆ ಅಂದ್ರೆ ಇವಾಗ ವಿದ್ಯುತ್ ಚೆನ್ನಾಗಿದೆ, ಈಗ್ಲೇ ಹಿಂಗೆ, ಇನ್ನ ಬೇಸಿಗೆಯಲ್ಲಿ ಹೆಂಗ್ ನಮ್ಮ ಹಣೆ ಬರ ಅಂತ
ಇಲ್ಲ, ಕೇಬಲ್ ಉಳ್ದಿರೋ ಕೇಬಲ್ ಇದು ಪ್ರಾಬ್ಲಮ್ ಐತೆ, ಇದು NJY ಅವರು ಟೌನ್ ಮೇಲೆ ಹಾಕೊಂಡು ಹೋಗಾರೆ. ಅವರು ಸ್ವಲ್ಪ ಇಂಟರ್ಪ್ಷನ್ ಅವ್ರು ಮಾಡ್ತಿರೋದಣ್ಣ ಅದು.
ಮೇನ್ ಸಮಸ್ಯೆ ಏನಾಗಿದೆ ಅಂದ್ರೆ ಕೇಬಲ್ ಬರಸ್ಟ್ ಆಗಿರೋದು. ಕೇಬಲ್ ಬರಸ್ಟ್ ಎಸ್ಟಿಮೇಟ್ ಎಲ್ಲ ಕಳ್ಸೋರೆ. ಸಾಹೇಬ್ರು ಬೇರೆ ಹೊಸಬ್ರು ಬಂದರೆ, ಪಾಪ ನೀವ್ ಹೇಳೋದ್ ತಪ್ಪಲ್ಲ, ಅವ್ರು ಹೊಸಬ್ರು ಬಂದರೆ, ಅವ್ರಿಗೆ ಇನ್ನ ಅದ್ರ ಬಗ್ಗೆ ಗೊತ್ತಿಲ್ಲ. ಬಂದ ತಕ್ಷಣ ಹೇಳಿದ್ವಿ ರೆಡಿ ಮಾಡ್ತೀನಿ ಅಂದ್ರೆ 2-3 ಸಲ ರೆಡಿ ಮಾಡ್ಸಿದ್ವಿ, ಹಂಗಿದ್ರು ಕೇಬಲ್ ಬರಸ್ಟ್ ಆಗೈತಿ. ಆದ ಕಾರಣ ಉಲ್ದರೆ ಸಪ್ಲೈ ಕೊಡ್ಬೇಕು. ಅವರು ರೈತರೇ, ಅವ್ರಿಗೆ ಕೊಡಬಾರ್ದು ಅಂತ ಏನಿಲ್ಲ, ಅವ್ರು ರೈತರು ಇವ್ರು ರೈತರೆ. ಟ್ರಬಲ್ ಬಂದಾಗ ಏನಾಗುತ್ತೆ, ಮೊದ್ಲು ಇಲ್ಲಿ ಟ್ರಬಲ್ ಬರ್ಕತ್ ನೋಡ್ತಾನೆ, ಅಲ್ಲಿ ಹೋಗಿ ಡಿವಲ್ ತೆಗಿತಾನೆ, ಲೈನ್ ಚಾರ್ಜ್ ಆತ, ಮುಂದಕ್ಕೆ ಅಟೆಂಡ್ ಮಾಡ್ಬೇಕಂದ್ರೆ ಡಿವಲ್ ಹಾಕಿ ಅಟೆಂಡ್ ಮಾಡ್ಬೇಕು ನಾವು, ಆ ಕಡೆ ತೆಗ್ದು ಲೈನ್ ನೋಡಕ್ ಆಗಲ್ಲ.
ಸರ್, ಈಗ ನೀವು ಇವ್ರ ಸಮಸ್ಯೆಗೆ
ಆ 3 ತಿಂಗಳ ಸಮಸ್ಯೆ ಅದೇ ನಾ ಹೇಳ್ತಿರೋದು. 3 ತಿಂಗಳ ಸಮಸ್ಯೆ ಏನಾಗೈತೆ, ಕೇಬಲ್ ಬರಸ್ಟ್ ಆಗೈತೆ. ಕೇಬಲ್ ಒಂದ್ ನಿಮಿಷ.
ಇಲ್ಲಿ ಬಂದಿರೋದ್ ನಾವ್ ರೈತರು, ನೀನ್ ಯಾರು
ಬೆಳ್ಳಾಸಿ ಬರ್ಕದ್ದು.
ಡಿಪಾರ್ಟ್ಮೆಂಟ್
ಇಲ್ಲ ಇಲ್ಲ, ಲೈನ್ ಅದು ಜಂಗಲ್ ಮ್ಯಾನ್ ಅಂತ ಅದಕ್ಕೆ ಇರ್ತಾರಣ್ಣ, ಜಂಗಲ್ ಮ್ಯಾನ್ ತಾಂಡಿದ್ರು. ಇಲ್ಲ ಇಲ್ಲ, ಅದು ಅದ್ರಿಂದ ಸಮಸ್ಯೆ ಆಗಿಲ್ಲ ಅಣ್ಣ. ಈಗ ಇಲ್ಲ ಇಲ್ಲ, ಇಲ್ಲಿ ಕೇಳ್ತೀನಿ ಕೇಳೋಣ, ಟೌನ್ ಫೀಲ್ಡ್ ಸಮಸ್ಯೆ ಇಲ್ಲ. ಇಲ್ಲಿ ಹೇಳ್ತ ಕೇಳೋಣ, ಇಲ್ಲಿ ನಾನು ಹೇಳ್ತಿದ್ದೀನಲ್ಲ, ಟೌನ್ ಫೀಲ್ಡ್ ಸಮಸ್ಯೆ ಇಲ್ಲ ನನಗೆ, ಟೌನ್ ಫೀಲ್ಡ್ ಸಮಸ್ಯೆ ಇಲ್ಲ. ಹಳ್ಳಿ ಕಡೆ ಹೋಗೈತಲ್ಲ, ಅನಿವಾರ್ಯ ಅಣ್ಣ, ಅನಿವಾರ್ಯ ಅವ್ರಿಗೆ ನಾವು ಸಪ್ಲೈ ಕೊಡ್ಲೇಬೇಕು.
ಮತ್ತೆ ಇದರಲ್ಲಿ
ಪ್ರತಿಯೊಂದು ನಾವು ಎಂಟ್ರಿ ಮಾಡಿರ್ತೀವಿ, ಎಷ್ಟು ಗಂಟೆಗೆ LC ತಗೊಂಡಿದ್ದಾರೆ, ಎಷ್ಟು ಅವರ್ ತಗೊಂಡಿದ್ದಾರೆ, ಯಾವ ರೀಸನ್ ತಗೊಂಡಿದ್ದಾರೆ, ಯಾರು ತಗೊಂಡಿದ್ದಾರೆ, ಇದೆಲ್ಲ ಡೀಟೇಲ್ಸ್ ನಮ್ಮ ಹತ್ರ ಇರುತ್ತೆ. ಬೇಕಾದ್ರೆ ನೀವು ಬಂದ್ರೆ
ಮೇನ್ ಲೈನ್ ನಿಮ್ದು ಏನು ಸಮಸ್ಯೆ ಇಲ್ಲ ಅಂತ ನಿಮ್ ಕ್ಲಿಯರ್.
ಓವರ್ಲೋಡ್ ಸಮಸ್ಯೆ ಏನಿಲ್ಲ.
ಕೊಡ್ತೀವಿ. ಓವರ್ಲೋಡ್ ಇದೆ, ಓವರ್ಲೋಡ್ F7, F2, F4, Shivarampura, Hunasekatte ಇವೆಲ್ಲ ಓವರ್ಲೋಡ್ ಇದಾವೆ. ಇವ್ರು ಆಮೇಲೆ ಡಿವಲ್ ತಕ್ಕತ್ತಾರೆ, ಅದು ಅವ್ರು ಮ್ಯಾನೇಜ್ ಮಾಡ್ಕೊಂತಾರೆ. ಅದು ನಮಗೆ ಈಗ ನಮಗೆ ಹೆಂಗಂದ್ರೆ 200 ಆಂಪ್ಸ್, 200 ಆಂಪ್ಸ್ ಮೇಲೆ ಹೋದ್ರೆ ನಮಗೆ ಟ್ರಿಪ್ ಆಗ್ಬಿಡುತ್ತೆ, ಹೌದಾ? ನಾವು ಅವಾಗ ಇವ್ರಿಗೆ ಫೋನ್ ಮಾಡಿ ಹೇಳ್ತೀವಿ, ಈ ತರ ಓವರ್ಲೋಡ್ ಆಗಿದೆ ಅಂದ್ರೆ ಇವರು ಸ್ವಲ್ಪ ಡಿವೈಲ್ ಅದು ತೆಗೆದು ಮ್ಯಾನೇಜ್ ಮಾಡ್ಕೊಂತಾರೆ. ಅದು ಅವ್ರ ಲೈನ್ ಮ್ಯಾನ್.
ರಮೇಶ್ ಅಣ್ಣ, ಅವ್ರು ಹೇಳ್ತಾ ಇದಾರೆ.